ತಮ್ಮೆಲ್ಲರ ಗಮನಕ್ಕೆ ಇದು ಚಿಂಚಣಿಯಲ್ಲಿ ಆಗಬೇಕಾಗಿರುವಂತಹದ್ದು. ಆದರೆ ಎಲ್ಲ ದೈವದವರು, ಗ್ರಾಮದ ತಾಯಂದಿರು, ಹಿರಿಯರು, ಮಕ್ಕಳು ಎಲ್ಲರೂ ಸೇರಿ ಇಲ್ಲಿ ಬಂದು ಇಲ್ಲಿಂದನೇ ನಮ್ಮೆಲ್ಲ ಕಾರ್ಯಗಳು ಆರಂಭವಾಗಲಿ ಅಂತ ತಾವೆಲ್ಲ ಅಪೇಕ್ಷೆ ಪಟ್ಟಿದ್ದಕ್ಕಾಗಿ ಗುರುಗಳವರು ಒಂದು ಉತ್ತರಾಧಿಕಾರಿ ಪತ್ರವನ್ನು ಮಾಡಿದ್ದಾರೆ. ಅದು ಕದ್ದು ಮುಚ್ಚಿ ಮಾಡುವಂತಹದ್ದೇನಲ್ಲ, ಹೀಗಾಗಿ ನಿಮ್ಮೆಲ್ಲರ ಗಮನಕ್ಕೆ ಇರಲಿ ಅಂತ ಅದನ್ನ ಓದಿ ತಮಗೆಲ್ಲ ತಿಳಿಸ್ತೀವಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉತ್ತರಾಧಿಕಾರಿ ಪತ್ರ. ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಚಿಂಚಣಿ ಗ್ರಾಮದ ಶ್ರೀ ಅಲ್ಲಮ ಪ್ರಭು ಸಿದ್ಧ ಸಂಸ್ಥಾನ ಮಠದ ಸಮಸ್ತ ಸದ್ಭಕ್ತರಾದ ನಾವು, ಅಂದ್ರೆ ನೀವೆಲ್ಲರೂ ಕೂಡಿ ಪೂಜ್ಯ ಶಿವಪ್ರಸಾದ್ ದೇವರಿಗೆ ಈ ಉತ್ತರಾಧಿಕಾರಿ ಪತ್ರ ಬರೆದು ಕೊಡ್ತಾ ಇದ್ದೀವಿ. ಶ್ರೀ ಶಿವಪ್ರಸಾದಯ್ಯ ಊರ್ ಶ್ರೀ ಶಿವಪ್ರಸಾದ ದೇವರು, ತಂದೆ ಷಡಕ್ಷರಯ್ಯ, ತಾಯಿ ಶಶಿಕಲಾ ಹಿರೇಮಠ್, ಸಾಕಿನ್ ಯರ್ನಾಳ್ ಇವರಿಗೆ ಬರೆದುಕೊಟ್ಟ ಉತ್ತರಾಧಿಕಾರಿ ಪತ್ರ ಏನೆಂದರೆ, ನಾಡಿನ ಶರಣ ಸಂಸ್ಕೃತಿಯ ಪಾವನ ಭೂಮಿ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಚಿಂಚಣಿ ಗ್ರಾಮದ ಶ್ರೀ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠಕ್ಕೆ ಶತಮಾನಗಳ ಐತಿಹಾಸಿಕ ಪರಂಪರೆ ಇದೆ. ಅನುಭವ ಮಂಟಪದ ಅಧಿಪತಿ ಶೂನ್ಯ ಪೀಠಾಧ್ಯಕ್ಷರಾದ ಶ್ರೀ ಜಗದ್ಗುರು ಅಲ್ಲಮ ಪ್ರಭುದೇವರು ಪಾದ ಬಿಟ್ಟ ಪವಿತ್ರ ನೆಲ ನೆಲ ಚಿಂಚಣಿ. ಒಂಬತ್ತು ಜನ ಧರ್ಮಪೀಠ ಅಲಂಕರಿಸಿ ಸಿದ್ಧ ಸಂಸ್ಥಾನ ಮಠದ ಘನ ಪರಂಪರೆಗೆ ಭವ್ಯ ಬೆಳಕು ನೀಡಿದ್ದಾರೆ. ಒಂಬತ್ತನೇ ಅಧಿಪತಿಗಳಾದ ಶ್ರೀಮನಿಪುರ ಅಲ್ಲಮ ಪ್ರಭು ಮಹಾಸ್ವಾಮಿಗಳು ಬಹುಕಾಲ ಶ್ರೀಮಠದ ಚುಕ್ಕಾಣಿ ಹಿಡಿದು ನಾಡು, ನುಡಿ, ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿ ಬೆಳೆಸುತ್ತಾ ಗಡಿಭಾಗದಲ್ಲಿ ಕನ್ನಡದ ಗುಡಿ ಕಟ್ಟಿ ಕನ್ನಡ ರಥವನ್ನೆಳೆದ ಪುಣ್ಯಾತ್ಮರು ನಮ್ಮ ಶ್ರೀಗಳು. ಪೂಜ್ಯ ಶ್ರೀ ಅಲ್ಲಮಪ್ರಭು ಸ್ವಾಮಿಗಳವರ ಗದಗ ಜಿಲ್ಲಾ ನರಗುಂದ ತಾಲೂಕು ಶಿರೋಳ ತೋಂಟದಾರ್ಯ ಶಾಖಾ ಮಠದ ಅಧಿಪತಿಗಳು ಆಗಿದ್ದರು. ಎರಡು ಮಠಗಳ ಆಧಿಪತ್ಯವನ್ನ ಸಮರ್ಥವಾಗಿ ನಿಭಾಯಿಸಿ ನಾಡವರ ಅಭಿಮಾನಕ್ಕೆ ಸಾಕ್ಷಿಯಾಗಿದ್ದರು. ಪೂಜ್ಯರ ಸಮಾಧಿ ಶಿರೋಳ ಶ್ರೀಮಠದಲ್ಲಿದೆ. ಪ್ರಸ್ತುತ ಚಿಂಚಣಿ ಅಲ್ಲ ಶ್ರೀ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠಕ್ಕೆ ಉತ್ತರಾಧಿಕಾರಿಗಳ ಆಯ್ಕೆಯನ್ನು ಸಮಸ್ತ ಭಕ್ತರು ಸರ್ವಾನುಮತದಿಂದ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಹಿರೇಮಠದ ಶ್ರೀ ಷಡಕ್ಷರಯ್ಯ ಮತ್ತು ಶಶಿಕಲಾ ಶರಣ ದಂಪತಿಗಳ ಉದರದಲ್ಲಿ ಜನಿಸಿದ ಶ್ರೀ ಶಿವಪ್ರಸಾದ ದೇವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಪೂಜ್ಯರು ಪ್ರಾಥಮಿಕ ಶಿಕ್ಷಣ ಸ್ವಗ್ರಾಮದಲ್ಲಿ ಪೂರೈಸಿ ಸ್ವಾಮಿ ಕುಲದ ಗುರುಕುಲ ಹಾನಗಲ್ಲ ಶ್ರೀ ಕುಮಾರ ಶಿವೇಗಳಿಂದ ಸ್ಥಾಪಿತ ಶ್ರೀ ಶಿವಯೋಗ ಮಂದಿರದಲ್ಲಿ ಐದು ವರ್ಷಗಳವರೆಗೆ ಯೋಗ, ಶಿವಯೋಗ, ಸಂಗೀತ, ಸಂಸ್ಕೃತ ಸಾಹಿತ್ಯ, ವಚನ ಸಾಹಿತ್ಯ, ಪೂಜೆ, ಪ್ರವಚನ ಕಲೆಗಳನ್ನು ಕರಗತ ಮಾಡಿಕೊಂಡು ಸಾತ್ವಿಕ ಸಾಧಕರಾಗಿ ಉನ್ನತ ವ್ಯಾಸಂಗವನ್ನು ಹುಬ್ಬಳ್ಳಿಯ ಜಗದ್ಗುರು ಮೂರು ಸಾವಿರ ಮಠದಲ್ಲಿ ಪದವಿ ಶಿಕ್ಷಣ ಪಡೆದು ನಾಡ ತುಂಬೆಲ್ಲ ಪ್ರವಚನಗೈಯುತ್ತಾ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡುತ್ತಾ ಜನಜಾಗೃತಿಗೈಯುತ್ತಿದ್ದಾರೆ.
ನೂಧಿಕಾರಿಯಾದ ಶ್ರೀ ಶಿವಪ್ರಸಾದ ದೇವರನ್ನು ಹುಬ್ಬಳ್ಳಿಯ ಮೂರು ಸಾವಿರ ಮಠ ಮಹಾಸಂಸ್ಥಾನದ ಅಧಿಪತಿಗಳು, ಶ್ರೀ ಶಿವಯೋಗ ಮಂದಿರ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳ ಅಪ್ಪಣೆಯ ಮೇರೆಗೆ ಶಿವಯೋಗ ಮಂದಿರದ ಉಪಾಧ್ಯಕ್ಷರಾದ ಸದಾಶಿವ ಮಹಾಸ್ವಾಮಿಗಳವರ ಸಮ್ಮುಖದಲ್ಲಿ ಶಿವಯೋಗ ಮಂದಿರದಲ್ಲಿ ಸಾಧನೆಗೈದ ಸಾಧಕರನ್ನು ಶ್ರೀ ಚಿಂಚಣಿಯ ಮಠಕ್ಕೆ ಪಡೆದುಕೊಂಡಿರುತ್ತೇವೆ. ಶ್ರೀ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠದ ಉತ್ತರಾಧಿಕಾರಿಗಳಾಗಿ ಶ್ರೀಮಠದ ಘನತೆ ಗೌರವ ಕಾಪಾಡಿಕೊಂಡು ಪರಂಪರೆಯನ್ನು ಮುನ್ನಡೆಸಿಕೊಂಡು ಹೋಗಬೇಕು. ಸರ್ವರನ್ನು ಸಮನಾಗಿ ಕಂಡು ಭಕ್ತರಿಗೆ ಸಂಸ್ಕಾರ ನೀಡುತ್ತಾ ಮಠದ ಕೀರ್ತಿಯನ್ನು ಬೆಳಗಿಸುತ್ತಾ ಮುನ್ನಡೆಯಬೇಕೆಂದು ಅಪೇಕ್ಷೆ ಪಡುತ್ತೇವೆ. ನಮ್ಮ ಅಂದರೆ ಶ್ರೀ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠ ಚಿಂಚಣಿಯ ಮಠಾಧಿಪತಿಗಳಾದ ನಂತರ ತಾವು ಮತ್ತೆ ಯಾವ ಮಠಕ್ಕೂ ಹೋಗಬಾರದು ಎಂಬ ಆಶಯವಿದೆ. ಚಿಂಚಣಿಯ ಒಂದೇ ಮಠಕ್ಕೆ ತಾವು ಸ್ವಾಮಿಗಳಾಗಿ ಇರಬೇಕೆಂದು ಸರ್ವ ಸಮ್ಮತ ನಿರ್ಧಾರವಾಗಿದೆ. ಇನ್ನು ಮುಂದೆ ಯಾವುದೇ ಮಹತ್ವದ ನಿರ್ಧಾರ ಆಗ ಶಿವಯೋಗ ಮಂದಿರದ ಅಧ್ಯಕ್ಷರು ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರುಗಳವರ ಮಾರ್ಗದರ್ಶನ ಹಾಗೂ ಸರ್ವ ಭಕ್ತರ ಅಭಿಪ್ರಾಯ ಪಡೆದುಕೊಂಡು ನಡೆಯಬೇಕು. ಇಂದಿನ ಇಂದಿನಿಂದ ಶ್ರೀ ಅಲ್ಲಮಪ್ರಭು ಸಿದ್ಧ ಸಂಸ್ಥಾನ ಮಠದ ಹತ್ತನೇ ಅಧಿಪತಿಗಳಾಗಿ ಶ್ರೀಮಠದ ಸಂಪೂರ್ಣ ಜವಾಬ್ದಾರಿಯನ್ನು ಭಕ್ತರ ವಿಶ್ವಾಸದೊಂದಿಗೆ ನಡೆಸಬೇಕೆಂದು ಸ್ವಸಂತೋಷದಿಂದ ಬರೆದುಕೊಟ್ಟ ಉತ್ತರಾಧಿಕಾರಿ ಪತ್ರ. ಶುಭ ದಿನವನ್ನು ನೋಡಿಕೊಂಡು ಶ್ರೀಮಠಕ್ಕೆ ನಿರಂಜನ ಚರಪಟ್ಟಾಧಿಕಾರಿಯನ್ನಾಗಿ ಮಾಡಿಕೊಳ್ಳುತ್ತೇವೆ.